ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Foundation. ಇಲ್ಲಿ ಕಬ್ಬಿನ ಗದ್ದೆಗೆ ಒಂದು ಬಂದಿದ್ದೀರಿ. ಸೊ ಸುಮಾರು ಸತಿ ಫಸ್ಟಿಂದ ವೀಡಿಯೋಗಳು ನೋಡಿದ್ದೀರಾ. ಸೊ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ಗಂಗಾಧರ್ ಅವರೇ ನಮಸ್ತೆ.
ನಮಸ್ತೆ ಸರ್.
ಇಲ್ಲಿ ಯೋಗೇಶ್ ಅವರಿದ್ದಾರೆ, ಸತೀಶ್ ಅವರಿದ್ದಾರೆ. ಸರ್, ನಿಮ್ಮ ಬಗ್ಗೆ ಇನ್ನೊಂದ್ಸತಿ ನಮ್ಮ ರೈತರಿಗೆ ಪರಿಚಯ ಕೊಟ್ಬಿಡಿ. ಯಾವ ಊರು, ನಿಮ್ಮ ಹೆಸರು, ಎಲ್ಲಿ ಎಲ್ಲ ಫುಲ್ ಡೀಟೇಲ್ ಹೇಳಿ ಸರ್.
ನಮಸ್ತೆ ರೈತರೇ, ನನ್ನ ಹೆಸರು ನಾಗೇಶ್ ಅಂತ.
ಹಾಂ
ಇದೇ ಕುಪ್ಪೆಗಾಲ ಗ್ರಾಮ, ವರ್ಣ ಹೋಬಳಿ, ಮೈಸೂರು ತಾಲೂಕು ಬರುತ್ತೆ. ಇದು ಮೂರನೇ ಕೂಳೆ ಕಬ್ಬು ಬಿಟ್ಟಿರೋದು ನಾನು.
ಹಾಂ ಹಾಂ
ಮೊದಲನೇದು 85 ಬಂದಿತ್ತು, ಎರಡನೇದು 80 ಬಂದಿತ್ತು.
ಕೆಮಿಕಲ್ ಮಾಡಿದ್ರಿ?
ಕೆಮಿಕಲ್ ಮಾಡಿದ್ದೆ ನಾನು ಮೊದಲನೇದು ಮತ್ತು ಎರಡನೇದು.
ಹಾಂ ಹಾಂ ಓಕೆ.
ಇದು ಮೂರನೇದು ಆರ್ಗ್ಯಾನಿಕ್ ಅಲ್ಲಿ ಬೆಳೀತಾ ಇದ್ದೀನಿ.
ಹಾಂ ಓಕೆ.
ಒಂದು ಕಾಳು ಕೂಡ ಕೆಮಿಕಲ್ನ ನಾನು ಬಳಸಿಲ್ಲ.
ಹಾಂ ಹಾಂ
ಈಗಲೂ ನನಗೆ 80ರಿಂದ 100 ಟನ್ ಬರುತ್ತೆ ಅನ್ನೋ ಭರವಸೆ ಇದೆ. ಯಾಕಂದರೆ ಕಬ್ಬು ತುಂಬ ಚೆನ್ನಾಗಿದೆ, ಲೆಂತ್ ಆಗಿದೆ.
ಅದ್ರ ಬಗ್ಗೆ ಮಾತಾಡೋಣ. ಗಂಗಾಧರ್ ಅವರೇ, ಇವಾಗ ಎಲ್ಲ ಕಡೆ ನೀವು ನಮ್ಮ ಸಂಘದಿಂದ ಎಲ್ಲ ಕೊಡಿಸ್ತಾ ಇದ್ದೀರಾ.
ಹಾಂ ನಮಸ್ತೆ ಸರ್. ಹೌದು,
ಸತೀಶ್ ಅವರೇ ನೀವು ಅಷ್ಟೇ.
ಹೌದು ಸರ್.
ಇವಾಗ ನೀವು ಎಷ್ಟು ವರ್ಷದಿಂದ ಕಬ್ಬು ಬೆಳೀತಾ ಇದ್ದೀರಾ ಸತೀಶ್ ಅವರೇ?
ಸರ್, ನಾವೊಂದು 15-20 ವರ್ಷದಿಂದ ಬೆಳಿತೀವಿ ಸರ್ ಕಬ್ಬು.
15-20 ವರ್ಷದಿಂದ ಬೆಳೀತಾ ಇದ್ದೀರಾ. ಮೇನ್ ರೋಡಲ್ಲೇ ಇದೆ ನಿಮ್ಮದು ಅಲ್ವಾ?
ನಾವು ಅಲ್ಲೇ ನಮ್ಮದು ಜಾಗ ಇದೆ.
ಸೊ ಅಲ್ಲಿ ನೀವೇನು ಬೆಳೀತಾ ಇದ್ರಿ ಇವಾಗ ಮುಂಚೆ ನಮ್ಮ ಪರಿಚಯ ಆಗೋಕ್ಕೆ ಮುಂಚೆ ನೀವು ಕೆಮಿಕಲಲ್ಲೇ ಮಾಡ್ತಾಯಿದ್ರಿ.
ಕೆಮಿಕಲಲ್ಲೇ ಮಾಡ್ತಾಯಿದ್ವಿ.
ಸೊ ಅಲ್ಲಿಗೂ ಇಲ್ಲಿಗೂ ಬೇರೆ ಕಬ್ಬಿನ ಬೆಳೆಗಾರರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಡಿಫ್ರೆನ್ಸು?
ಬೇರೆ ಕಬ್ಬಿನ ಬೆಳೆಗಾರರಿಗೆ ಏನಂತಂದರೆ, ಕೆಮಿಕಲ್ ಹಾಕಿ ಆರೋಗ್ಯ ಮತ್ತು ಭೂಮಿ ಹಾಳು ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚು ಇಳುವರಿ ಬರ್ತಾ ಇರೋದು ಆರ್ಗ್ಯಾನಿಕ್ ಮಾಡಿ ಎಲ್ಲರೂ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಪ್ರಾಕ್ಟಿಕಲಾಗಿ ಇಲ್ಲಿ ನಮ್ಮ ನಾಗೇಶ್ ಅವರು ಮಾಡಿ ತೋರಿಸೋರೆ. ಈಗ ಆಲ್ರೆಡಿ ಈಗ ನಾವು ಫಸ್ಟ್ ತಿಂಗಳಿಂದ ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ.
ಹೌದು. ಹ್ಞೂ
ಈಗ 9ನೇ ತಿಂಗಳ ಕಬ್ಬು ಬಂದಿದೆ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇವರು ಫಸ್ಟು ಮತ್ತು ಸೆಕೆಂಡು 80-85 ಟನ್ ಬೆಳೆದಿದ್ವಿ ಅಂದರು.
ಹ್ಞೂ
ಈಗ ನನ್ನ ಪ್ರಕಾರ ಇದು 75 ಟನ್ನು ಒಂದು ಎಕರೆಗೆ ಬಂದೇ ಬರ್ತದೆ ಅಂತ ನನ್ನ ಅಂದಾಜು.
ಓಕೆ.
ಕೆಮಿಕಲಲ್ಲಿ ಮಾಡಿದವರು ಮೂರನೇ ಕುಳೆ ಇದು
ಮೂರನೇ ಕೂಳೆ ಇಲ್ಲಿ ಗಂಗಾಧರ್ ಅವರೇ, ನಿಮ್ಮ ಮಂಡ್ಯ ಭಾಗ ಈ ಕಡೆ ಎಲ್ಲ ಕಬ್ಬು ಸಿಕ್ಕಾಬಟ್ಟೆ ಮಾಡ್ತಾರೆ.
ನಮಸ್ತೆ ಸರ್. ಹೌದು,
ಸೊ ಎಲ್ಲ ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ಸುಮ್ಮನೆ ಹೇಳ್ತಾ ಇಲ್ಲ, ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ ಎಲ್ಲ ವೀಡಿಯೋಲಿ. ಇವಾಗ ಮೊದಲನೇ ಕೂಳೆ ಎಲ್ಲರೂ 70-80 ತೆಗಿತಾರೆ, ನಿಮ್ಮ ಏರಿಯಲ್ಲಿ 80 ಟನ್ ತೆಗಿತಾರೆ. ಎರಡನೇ ಕೂಳೆ ಬಿಟ್ಕೊತಾರೆ, ಮೂರನೇ ಕೂಳೆ ಯಾವುದೇ ಕಾರಣಕ್ಕೂ ಇಲ್ಲಿ ಈ ಕಡೆ ಬಿಡೋದೇ ಇಲ್ಲ.
ಬಿಡಲ್ಲ ಬಿಡಲ್ಲ, ಕೆಮಿಕಲ್ ಆದರೆ ಬಿಡಲ್ಲ,
ನೀವು ಮೂರನೇ ಕೂಡ ಬಿಡ್ತೀರಾ ಸರ್? ನೀವು
ಸರ್.
ಬಿಡ್ತಿರ್ಲಿಲ್ಲ.
ಬಿಡ್ತಿರ್ಲಿಲ್ಲ.
ಬಿಟ್ಟರು ಹೆಂಗೆ ಅಂದರೆ 40ರಿಂದ 50 ಟನ್ ತೆಗಿಬೇಕಾದ್ರೆ ಭಾಳ ಕಷ್ಟ ಮೂರನೇ ಕುಳೆ ಬೆಳಿಬೇಕಾದ್ರೆ.
ಅದು ಕರೆಕ್ಟು. ಈಗ ನೀವು ಹೇಳಿದ್ರಲ್ಲ, ಅದು ಯಾಕೆಂದರೆ ಇದ್ರ ಬಗ್ಗೆ ವಿಚಾರ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ಹಾಂ ಹ್ಞೂ
ಅದರಲ್ಲೂ ನಮ್ಮ ಮಂಡ್ಯದಲ್ಲಿ ಭಾಗದಲ್ಲಿ ಇದು, ಯಾಕೆಂದರೆ ಹೊಲಭೂಮಿ ಅಧ್ಯಸೆಯಿಂದ, ಹೊಸ ಭೂಮಿ ಅಧ್ಯಸೆಯಿಂದ ನೀವು ಇಷ್ಟು ಇಳುವರಿ ಹೇಳ್ತಾ ಇದ್ದೀರಿ.
ಹೌದು
ನಮ್ಮಲ್ಲಿ ನೀವು ಕೆಮಿಕಲ್ ಏನೇ ಮಾಡ್ತೀನಿ ಅಂತ ಅಂದರೂ ಕೂಡ 60 ಟನ್ನಿಂದ 70 ಟನ್ ಹೋಗ್ಬೇಕಾದ್ರೆ ತುಂಬ ಕಷ್ಟ ಇದೆ.
ಹೌದು,
ಹೌದು.
ಅದ್ರ ದೆಸೆಯಿಂದ ನಾನು ಹೇಳೋದೇನಪ್ಪ ಅಂತಂದರೆ, ಇದರಲ್ಲಿ ಯಾವ ರೀತಿ ಈಗ ನೀವು ಸ್ಟಾರ್ಟಿಂಗಲ್ಲಿ ಈಗ ನೀವು ಬಿಡುವುದೇ ಇಲ್ಲ ಅಂತ ಅಂದರೆ 50 ಟನ್ ಬರ್ತದೆ ಅಂತ ಹೇಳಿದ್ರಿ.
ಹೌದು,
ಈಗ ನಿಮ್ಮ ಭಾವನೆ, ನೀವು ಹೋದ ಬೆಳೆಗಿಂತ ಚೆನ್ನಾಗಿಲ್ವ ಈ ಬಾರಿ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ
ಹೋದ ಬೆಳೆ ಎಲ್ಲ ಮೊದಲನೇ ಬೆಳೆ ಸ್ಟೈಲ್ನಲ್ಲೇ ಬಂದಿದೆ.
ಅಲ್ಲಲ್ಲ.
ಹ್ಞೂ
ಅದೇ ಹೋದ ಬೆಳೆ ಅಷ್ಟೇ ಈಗ 80 ಬರುತ್ತೆ ನನ್ನ ಭರವಸೆ ಇದೆ.
ಆದರೆ ನಾನು ಹೇಳೋದೇನಪ್ಪ ಅಂತಂದರೆ, ನಿಮಗೆ ಗರ್ತಲ್ಲಿ ನೀವು ಅದನ್ನು ಹೇಳ್ತಾ ಇರ್ಬೋದು, ತೂಕ ಫರ್ಟಿಲೈಸರ್ ಕೊಟ್ಟಾಗ ನಮಗೆ ತೂಕ ಕಡಿಮೆ ಬರುತ್ತೆ.
ಹೌದು,
ಇದು ಏಕೆಂತಂದರೆ ಈಗ ಒಂದು ಒಂದು ಗಿಡ ತೆಗೆದು ತೋರಿಸೋಣ. ಯಾಕೆಂತಂದರೆ ಎಷ್ಟು ತಿಂಗಳಾಗಿದೆ ಈಗ?
9 ತಿಂಗಳು
9 ತಿಂಗಳ ಮೇಲೆ ಅದು 10 ದಿವಸ ಆಗಿದೆ.
9 ತಿಂಗಳ ಮೇಲೆ 10 ದಿವಸ ಆಗಿದೆ. ಇನ್ನು ಅಲ್ಲಿಗೆ ಕಟಿಂಗ್ಗೆ ನಾವು 3 ತಿಂಗಳು ನಿಮ್ಮ ಲೆಕ್ಕ.
ಇನ್ನೂ 3 ತಿಂಗಳು
ಎಷ್ಟು ಎತ್ತರ ಹೋಗಿದೆ ಸರ್ ಹೆಚ್ಚು ಕಮ್ಮಿ?
ಹೋಗಿದೆ ಒಂದು 15 ಅಡಿ ಹೋಗಿದೆ, ಒಂದು
ಸರ್ ಸುಮಾರು ಹೋಗಿದೆ ಸರ್. ಸುಮಾರು
ಸರ್ ಯೋಗೇಶ್ ಅವರೇ?
ಸರ್, ಒಂದು 20 ಗಿಂಡಿದೆ
12ರಿಂದ 15. ಇಲ್ಲ, ಅವರು
ಅಲ್ಲೇ ಇದೆ ನೋಡಿ, ಅಲ್ಲೇ ಇದೆ ನೋಡು,
ಸರ್, ಒಂದು 18ರಿಂದ 20 ಗಿಂಡಿ ಬಂದೈತೆ ಈಗ.
ಇದು 2 ಸಲ ಕೆಮಿಕಲ್ ಮಾಡಿದ್ರು ಇವರೇ.
ಅಲ್ಲೇ ನೋಡಿ.
ಹಾಂ
ಮಾಡಿಬಿಟ್ಟು ಈ ಸಲ ತೆಗಿಸ್ತೀನಿ ಅಂತ ಹೇಳಿದ್ರು ನಮ್ಮ ಸ್ನೇಹಿತರೆ, ನಮ್ಮದೇ ಊರವರು.
ಹಾಂ ಹಾಂ ಹಾಂ
ನಾವೊಂದಕ್ಕೆ ಟ್ರೈ ಮಾಡ್ರಪ್ಪ, ಇದು
2 ಸಾರಿ ಕೆಮಿಕಲ್ ಅಂದರೆ ಈ ಬೆಳೆಗ
ಇದಲ್ಲ, ಇದಕ್ಕೆ ಇದೇ ಕೂಳೆ
ಇಲ್ಲ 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 ಇಲ್ಲ,
ಇದೇ ಕೂಳೆಗೆ ಹಿಂದೂ ಬೆಳೆಯಲ್ಲಿ ಅಂತೇಳಿ.
ಇದಕ್ಕೆಲ್ಲ
ಇಂದ್ಲ ಬೆಳೆ 2 ಸಲ ಕೆಮಿಕಲ್ ಮಾಡಿರೋದೇವರು.
ಹಿಂದೆ ಬೆಳೆಯಲ್ಲಿ ಮಾಡಿರೋದು.
ಹಾಂ ಈ
ಇದ್ರಲ್ಲಿ ಒಂದು ಕಾಳು ಬೆಳೆ.
ಇದನ್ನು ಒಡೆಸ್ಬೇಕು ಅನ್ನೋದು ಅವ್ರದ್ದು ಉದ್ದೇಶ ಇದ್ದಿದ್ದು.
ಕಪ್ ಕಟಿಂಗ್ ಆದಮೇಲೆ ಇದುವರೆಗೂ ಏನು ಫರ್ಟಿಲೈಸರ್ ಕೊಟ್ಟಿಲ್ಲ ಇದಕ್ಕೆ, ಅದು ಮೇಯ್ನು.
ಇಲ್ಲ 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 ಇಲ್ಲ, ಇದು ಒಡೆಸ್ಬೇಕು ಅನ್ನೋ ಉದ್ದೇಶ ಇತ್ತು.
ಹಾಂ
ನಾವು ಇಲ್ಲಿ ಏನು ಮಾಡೋದು, ಇಲ್ಲ ಸಡನ್ನಾಗಿ ಹೇಳಿದ್ರೆ ಯಾವ ರೈತರು ನಂಬಲ್ಲ ಇಲ್ಲಿ.
ಹಾಂ ಹೌದು ಹೌದು
ಆ ಉದ್ದೇಶಕ್ಕೋಸ್ಕರ ಅವನು ಸ್ವಲ್ಪ ಆರ್ಗ್ಯಾನಿಕಲಿ ಅವರು ಸ್ವಲ್ಪ ಇಂಟ್ರೆಸ್ಟ್ ಇತ್ತು.
ಹೌದು,
ಸೊ ಹಾಗಾಗಿ ಅವರು ನಮ್ಮ ಪ್ರಾಡಕ್ಟ್ನ ಬಳಸೋಕ್ಕೆ ಶುರು ಮಾಡಿದ್ರು. ಈಗ 9 ತಿಂಗಳಾಗಿದೆ ಅಷ್ಟೇ.
ಸರಿ ಸರಿ ಸರಿ,
ಇನ್ನೂ ಕಟಿಂಗ್ಗೆ 12 ತಿಂಗಳಾದರೂ ಆಗ್ಬೋದು, 14 ತಿಂಗಳಾದರೂ ಆಗ್ಬೋದು, ಅಲ್ಲಿ ತನಕನೂ ಕಟಾವು ಮಾಡ್ತಾರೆ.
ಹಾಂ ಹೌದು ಹೌದು. ಆದರೆ ನನ್ನ
ಇನ್ನೂ ಇದಕ್ಕೆ ಮೆಚ್ಯೂರ್ಡ್ ಆಗಲಿಕ್ಕೆ ಇನ್ನೂ ಟೈಮ್ ಇದೆ. ಇನ್ನು 3 to 5 months ಅವ್ರ ಲೆಕ್ಕಾಚಾರ, ಫ್ಯಾಕ್ಟ್ರಿ ಲೆಕ್ಕಾಚಾರ.
ಟೈಮ್ ಇದೆ. ಹೌದು, ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಎಷ್ಟು ಗರಿದ್ದು ಸ್ವಲ್ಪ ತೋರಿಸಿ ಸರ್, ಯಾಕೆಂದರೆ ಎಷ್ಟು ಗ್ರೀನ್ನೆಸ್ ಇದೆ,
ಹ್ಞೂ
ಬಿದ್ದೆ ಅದು
ಇನ್ನೂ ನುಗ್ತಾ ಇದೆ.
ಸರ್ ಯಾವ ತಳಿ ಸರ್ ಇದು?
ಬೆಳೀತಾ ಇದೆ, ಬೆಳೀತದೆ.
517 ಸರ್.
517.
517. ಸೊ ವೀಕ್ಷಕರೇ, ನಾನು ಹೇಳೋದಿಷ್ಟೇ, ಇವಾಗ ಮೊದಲನೇ ಕೂಳೆ ಕೆಮಿಕಲ್ ಮಾಡುವಾಗ ಎಷ್ಟು ಖರ್ಚು ಮಾಡಿದ್ರಿ ಸರ್ ಒಂದು ಎಕರೆಗೆ?
ಸರ್ 40,000 ಆಗಿತ್ತು ಸರ್.
40,000 ಆಗುತ್ತೆ. ಸೊ ನಾನು ಹೇಳೋದು ನೋಡಿ, ನಮ್ಮದ್ರಲ್ಲಿ
ಎರಡನೇ ಕೂಳೆಗೆ ಸರ್?
ಬಿತ್ತನೆ ಅದೆಲ್ಲ ಬಿಟ್ಟು ನಾನು ಹೇಳ್ತಿರೋದು ಕೆಮಿಕಲ್ಗೆ ಬಿತ್ತನೆ ಬಿಟ್ಟು ಕೆಮಿಕಲ್ಲು ಉಳುಮೆ ಕಳೆ ಗೊಬ್ಬರಕ್ಕೆ 40,000 ಆಗಿತ್ತು.
ಬರೇ ಬರೇ ಕೆಮಿಕಲ್ಗೆ. ಸೊ ಹಾಂ
ಎರಡನೇ ಕೂಳೆಗೆ?
ಹಾಂ ಹಾಂ
ಗೊಬ್ಬರ ಅಂದ್ರೆ ಒಂದು 25ರಿಂದ 30.
ಎರಡನೇ ಕುಳೆಗೂ ಅಷ್ಟಾಗುತ್ತೆ ಸರ್.
ಹಾಂ, ಈಗ ಮೂರನೇ ಕೂಳೆಗೆ ಎಷ್ಟು ಮಾಡಿದ್ದೀರಿ?
ಸೊ ನಾನು ಹೇಳೋದು ತಿಂಗಳ ತಿಂಗಳ ನಾವೇನು 1,500 ನಾವು ಕನ್ಸಲ್ಟಿಂಗ್ ಆಗಿ ತೊಗೊತೀರಿ ಒಂದು ಎಕರೆಗೆ.
ಒಂದು 20,000 ಮಾಡಿದೆ ಸರ್.
ಸೊ ನಾನು ಹೇಳೋದು 15ರಿಂದ 20,000 ಖರ್ಚಾಗಲಿ ಒಂದು ಎಕರೆಗೆ. ಬಟ್ ನಾನು ಹೇಳೋದು 40,000 ಖರ್ಚು ಮಾಡಿ ಎರಡನೇ ಕೂಳೆ ಮೂರನೇ ಕೂಳೆ ನೀವು ಬೆಳೆಯೋದೇ 40ರಿಂದ 50 ಟನ್ನು. ಯಾವುದೋ ಎರಡನೇ ಕೂಳೆ ಮೂರನೇ ಕೂಳೆ ಹಂಗೆ ಮುಂದಕ್ಕೆ ಹೋಗ್ತಾ 10 ಕೂಳೆ ಬೆಳಿಬೋದು. ನಾನು ಚಾಲೆಂಜ್ ಮಾಡ್ತಾಯಿದ್ದೀನಿ, ಒಂದು ಸತಿ ನೀವು ನಾಟಿ ಮಾಡಿದ್ರೆ 10 ವರ್ಷ ಕಂಟಿನ್ಯೂಸ್ ಆಗಿ 80 ಟನ್ ಮೇಲೆ ಗ್ಯಾರಂಟಿ ಕೊಡ್ತೀನಿ. ಆಮೇಲೆ ಯಾವಾಗಲೂ ಹೇಳ್ತಾ ಇರ್ತೀವಿ ನಾವು, ದಯವಿಟ್ಟು ನೀವು 8 ಅಡಿ 6 ಅಡಿ ನೀವು ಕೊಡಬೇಕು ಸಾಲಿಂದ ಸಾಲಿಗೆ. ಸಾಲಿಂದ ಸಾಲಿಗೆ 3 ಅಡಿ ಇದ್ದಾಗ ನೋಡಿ ಈ ಥರ ಆಗುತ್ತೆ. ಅವರು ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಯ್ತು ಅವ್ರಿಗೆ, ಒಂದು ಸಾಲು ತೆಗಿಬೇಕಲ್ಲ ಅಂತ. ಬಟ್ ಇವಾಗ ನಿಮಗೆ ಗೊತ್ತಾಗ್ತಿದೆ ಅಲ್ವಾ ಸರ್?
ಹಾಂ, ಗೊತ್ತಾಗ್ತಿದೆ ಸರ್.
ನೋಡಿ ಇಲ್ಲಿ ಫುಲ್ಲು ಎಷ್ಟು ಗುಂಪಾಗೋಗುತ್ತೆ ಅಂದರೆ ಗಾಳಿ ಬೆಳಕು ಒಂಚೂರು ಸಾಕಾಗಲ್ಲ. ಒಂದು ಗುಂಪಲ್ಲಿ ನಮಗೆ 30 ಮೇಲೆ ನಮಗೆ ಮರಿಗಳು ಬರೋದ್ರಿಂದ ಯಾವಾಗ ಗಾಳಿ ಬೆಳಕು ಜಾಸ್ತಿ ಇರುತ್ತೆ ಆವಾಗ ಅದು ದಪ್ಪ ಆಗುತ್ತೆ ಕಬ್ಬು.
ಹೌದು
ಸೊ ಕಬ್ಬು ದಪ್ಪ ಆಗಬೇಕಂದ್ರೆ ಮೇಯ್ನ್ ಬೇಕಾಗಿರೋದೇ ಗಾಳಿ ಬೆಳಕು.
ಹೌದು
ಸೊ ಹಾಗಾಗಿ ಮಿನಿಮಮ್ಮು 6 ಅಡಿ ಇಲ್ಲಾಂದರೆ 8 ಅಡಿ ಬಿಟ್ಟರೂ ಪರವಾಗಿಲ್ಲ. 6 ಅಡಿ ಬಿಟ್ಟರೂ ನಿಮಗೆ 80 ಟನ್ ಮೇಲೆ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಕಾಯಿ ನಿಮ್ಗೇನು ಕಬ್ಬು ದಪ್ಪ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಚಾಲೆಂಜ್ ನಾನು ಪ್ರತಿ ಸತಿ ಹೇಳ್ತಾ ಇದ್ದೀನಿ, ಬರೇ 1,500 15ರಿಂದ 20,000 ಅಲ್ಲಿ ನೀವು 100% ನೀವು ಕೆಮಿಕಲ್ 1 ರೂಪಾಯಿ ಕೆಮಿಕಲ್ ಆಗದೇ 100% ನಾವು ಸಾವಯವ ನ್ಯಾಚುರಲ್ ಫಾರ್ಮಿಂಗಿಗೆ ಮಾಡಲೇಬೇಕು ಎಲ್ಲರೂ ಪ್ರತಿಯೊಬ್ಬರು. ಚಾಲೆಂಜ್ ಮಾಡ್ತಾಯಿದ್ದೀನಿ, ಗ್ಯಾರಂಟಿ ಕೊಡ್ತೀನಿ, ಮಾಡಿ ವೀಕ್ಷಕರೇ. ಏನೋ ಹೇಳಕ್ಕೆ ಬರ್ತಾಯಿದ್ರಿ ಸರ್?
ಆಮೇಲೆ ಅವ್ರೇನಂದರು,
ಸರ್, ಏನಿಲ್ಲ.
ಹ್ಞೂ
ಇದಕ್ಕೂ ಮುನ್ನ ಹೇಳಿದ್ರು, ನಾನು ಅದು ಪಾಸ್ ಆಗಲಿ ಫೇಲ್ ಆಗಲಿ ಗೊತ್ತಿಲ್ಲ, ನಾನು ಆರ್ಗ್ಯಾನಿಕ್ ಮಾಡೇ ಮಾಡ್ತೀನಿ ಅಂತ ಮಾಡಿದ್ದು.
ಹ್ಞೂ ಹಾಂ. ಸೊ ಏನು ಅನ್ಸುತ್ತೆ?
ಬಟ್ ಅವರು ಅದೇ ಅನುಮಾನದಿಂದ ಮಾಡಿದ್ದು.
ಹಾಂ.
ಇವಾಗ ಏನನ್ಸುತ್ತೆ ನಾಗೇಶ?
ಈಗ ಹಾಂ ಹೌದು, ನನಗೆ ಆರ್ಗ್ಯಾನಿಕ್ ಸೆಟ್ ಆಗಲಿ ಭೂಮಿ,
ಹಾಗೆ ತಾನೇ ಅಂದಿದ್ದು.
ಹ್ಞೂ
ಕಬ್ಬು ಅಲ್ಲಿ ತರಗೆಲ್ಲ ಇರ್ತದಲ್ಲ, ಆರ್ಗ್ಯಾನಿಕ್ ಸೆಟ್ ಆಗಲಿ, ಇಳುವರಿ ಬರೋದು ಬಿಡೋದು ಸೆಕೆಂಡ್ರಿ
ಹ್ಞೂ ಹ್ಞೂ.
ಎಷ್ಟಾರು ಬರಲಿ
ಬರಲಿ, ಭೂಮಿ
ಬಟ್ ಆ ಥರ ಏನು ಮೋಸ ಆಗಿಲ್ಲ,
ಆರ್ಗಾನಿಕ್ ಮಾಡಬೇಕು ಅಂತ.
ಆರ್ಗ್ಯಾನಿಕ್ ಮಾಡಬೇಕು, ಸೆಟ್ ಆಗಬೇಕು ಅಂತ ಮಾಡಿದೆ.
ಮೋಸ ಆಗಿಲ್ಲ.
ಬಟ್ ಬೆಳೆನೇ ಸಕ್ಸಸ್ ಆಯಿತು.
ನಾನು ಪ್ರತಿಯೊಬ್ಬರಿಗೂ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ರೈತ ಬಂದವ್ರಿಗೆ. ಏಕೆಂತಂದರೆ ಎಷ್ಟೋ ಜನ ಒಂದು ಬಾರಿ ಎರಡು ಬಾರಿ ಅಡಿಕೆಗೆ ಅಥವಾ ಕಬ್ಬಿಗೆ, ತೆಂಗಿಗೆ, ಬಾಳೆಗೆ ಕೊಟ್ಟಂಥವ್ರು ಭೂಮಿ ಮುಟ್ಟಕ್ಕೆ ಮೃದುವಾಗಿದೆ ಅಂದ್ಬಿಟ್ಟು ಒಬ್ಬೊಬ್ರು ಒಂದೊಂಥರ ಹೇಳ್ತಾರೆ, ಜಿರುಗ್ ಬರ್ತಾ ಇದೆ ಅಂತ ಅನ್ನೋಂಗೆ, ಮಣ್ಣು ಸ್ಮೂತ್ ಆಗ್ತಾ ಇದೆ, ಸ್ಮೂತ್ ಆಗ್ತಾ ಇದೆ ಅನ್ನೋಂಗೆ.
ಡೌಟ್ ಮಾಡ್ದೆ, ಸ್ಮೂತ್ ಸ್ಮೂತ್ ಆಗ್ತಾಯಿದೆ,
ಈಗ ಇಲ್ಲಿ ಕಾಲು ಮಡಗಿದ್ರೆ ಹಾಸಿಗೆ ಮೇಲೆ ಕಾಲು ಮಡಗ್ದಂಗೆ ಆಗ್ತಾ ಇದೆ. ಮೇಯ್ನ್ ನಿಮಗೆ ಫರ್ಟಿಲೈಸರ್ ಕೊಟ್ಟಾಗ ಅಥವಾ ರಾಸಾಯನಿಕ ಗೊಬ್ಬರಗಳನ್ನ ನಾವು ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಭೂಮಿ ಗಟ್ಟಿ ಆಗ್ತಾ ಹೋಗುತ್ತೆ. ಇದು ನೀರು ಎಷ್ಟೇ ಮಳೆ ಹೋದ್ರೂ ಕೂಡ ನಿಮಗೆ ನೀರು ಹೊರಗಡೆ ಬಿಡಲ್ಲ ಇದು.
ತಡ್ಕೊಂಡು ನೀರು ಕುಡಿತೀವಿ.
ಯಾಕೆ ಅಂತಂದರೆ ಎರೆಹುಳಗಳೆಲ್ಲ ಇಲ್ಲಿ ಜಾಸ್ತಿ ಆಗಿರುತ್ತೆ. ಈಗ ನಾನು ಹೇಳೋದೇನಪ್ಪ ಅಂತಂದರೆ ಪ್ರತಿಯೊಬ್ಬ ರೈತರಿಗೂ ಕೂಡ ನಾನು ಅದರಲ್ಲೂ ನಮ್ಮ ಎಷ್ಟೋ ಜನ ನಮ್ಮ ಮಂಡ್ಯದಳ್ಳಿಲಿ ನಮ್ಮ ಸಾವಯವದವರೇ ಸುಮಾರು ಜನ ಇದ್ದಾರೆ. ಅವರು ಹೇಳ್ದಂಗೆ 20ರಿಂದ 30 ಟನ್ನೇ ಅವರು ಬೆಳೀತಾ ಇರೋದು. ನಾನು ಹೇಳೋದೇನಪ್ಪ ಅಂದರೆ ಜೀವಾಮೃತ ಮಾಡಿದಂಥವ್ರು ಮಾತ್ರ 100 ಟನ್ಗೆ ಫಸ್ಟ್ ಅರ್ತ್ ಬಳಕೆ ಮಾಡಿದ್ರೆ 100 ಟನ್ ಆರಾಮಾಗಿ ಬೆಳೀತಾರೆ. ಏಕೆಂತಂದರೆ ನಾವು ಹೇಳೋದು 6 ಅಡಿಯಿಂದ 8 ಅಡಿ ಪಟ ಹೊಡೀರಿ ಅಂತ ಹೇಳ್ತೀವಿ. ಕಡಿಮೆ ಅಂದರೆ 6 ಅಡಿ ಇರಲಿ, ಖಂಡಿತ ಇಳುವರಿ ಬರುತ್ತೆ. ಹೇಳೋದ್ ರೀತಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಜೀವಾಮೃತ ಅಂದ್ರಲ್ಲ, ಸ್ವಂತವಾಗಿ ಬಳಸ್ಕೊತಾರೆ,
ಸೊ ಬನ್ನಿ,
ಆಮೇಲೆ ಇನ್ನೊಂದು ಸಹ
ಅದಲ್ಲ ಅರ್ಧಕ್ಕಿಂತ ಆಗಲ್ಲ ಸರ್.
ಇದ್ರ ಬಗ್ಗೆನೇ ಮಾತಾಡೋಣ
ಹಾಂ ತಗೋ
ಮಳೆ ಎಷ್ಟು ಬಿದ್ದೈತೆ,
ಬನ್ನಿ ಸರ್.
ತಗೋ ತಗೋ,
ನೀರು ನಿಂತಿಲ್ಲ. ನಾನು ಎಷ್ಟು ಮಳೆ ಬಿದ್ದಿದೆ.
ನೋಡಿ,
ನೋಡಿ, ಸಿಕ್ಕಾಪಟ್ಟೆ ಮಳೆ ಬಂದಿದ್ರು ಒಂಚೂರು ನೀರು ನಿಂತಿಲ್ಲ, ಚೆನ್ನಾಗಿ ನೀರು ಹಿಂಗಿದೆ. ಸೊ ವೀಕ್ಷಕರೇ ನೋಡೋಣ ಬನ್ನಿ. ಇವಾಗ ಹಂಗೆ ಗುಂಪು ಎಣ್ಸೋಕ್ಕಾಗುತ್ತಾ?
ಈ ಗುಂಪು ಎಣ್ಸಕ್ಕಾಗಲ್ಲ ಬಿಡಿ ಸರ್,
ಗುಂಪು ಆಗಲ್ಲ ಸರ್, ಬಿದೋಗಿದೆ.
<laughs> ಬಿದ್ದೋಗಿದೆ ಫುಲ್ಲು.
ಎಲ್ಲ ಬಿದೋಗಿದೆ. ಆ ಕಡೆ ಈ ಕಡೆ ಬಂದಿರುತ್ತೆ, ಈ ಕಡೆ ಆ ಕಡೆ ಬಂದಿರುತ್ತೆ, ಕನ್ಫ್ಯೂಸ್ ಆಗುತ್ತೆ ಬೇಡಿ.
ಲಾಸ್ಟಲ್ಲಿ ಕಟ್ ಮಾಡಿ ನೋಡೋಣ.
ಇದು ಕಟ್ ಮಾಡಿ ದಯವಿಟ್ಟು.
ಸರ್, ನುಳ್ಳಿ ಬಿಡು, ನುಳ್ಳಿ ಬೇಡ, ಇರು ಇರು.
ಸೊ ಇವಾಗ ವೀಕ್ಷಕರೇ, ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಇದು 9 ತಿಂಗಳಾಗಿದೆ.
9 ತಿಂಗಳಾಗಿದೆ.
ಸೊ 9 ತಿಂಗಳಾಗಿರೋದು ನಾವು ಇವಾಗ ಸ್ಟೇಜ್ ತೋರಿಸ್ತಾ ಇದ್ದೀವಿ. ಇನ್ನೂ 3ರಿಂದ 4 ತಿಂಗಳು ಬಿಟ್ಟರೆ ಇನ್ನೂ ದೊಡ್ಡದಾಗುತ್ತೆ. ಸೊ 9 ತಿಂಗಳಿಗೆ ಹೇಗಿದೆ ನೋಡೋಣ. ಇವಾಗ ಬುಡ ಕಟ್ ಮಾಡಿದ್ದೀರಾ.
ಹಾಂ ಸರ್.
ಸೊ ಎಣ್ಸಿ ಸರ್ ಇವಾಗ ಕರೆಕ್ಟಾಗಿ.
1 2 3 4 5 6 7 8 9 10 11 12 13 14 15, 16, 17,
15, 16, 17.
ಮುಂಚೆ ಬಂದು
ಇವ
ಮುಂದೆ ಮುಂದೆ ಬೆಳೀತವೆ ಬಿಡು.
17,
17.
18,
18,
18 ಕಾಣಿಸ್ತಾ ಇದೆ,
18 ಇದೆ.
19 ಇಲ್ಲ, 19 ಇದೆ, ಇನ್ನೂ ಇದೆ 19, 20
ಇನ್ನು ಮುಂದೆ ಹೋದರೆ 19, 20 ಈ ಥರ.
ಹಂಗೆ ಮುಂದಕ್ಕೆ ಹೋಗುತ್ತೆ.
ಬರುತ್ತೆ.
ಸದ್ಯಕ್ಕೆ ಇನ್ನೊಂದು 15 ಸಲ 20 ಬರುತ್ತೆ.
ಹಾಂ.
ಅರ್ಧ ನಾಲ್ಕು ತೀರ್ಸ್ಬಿಡೋರು.
ಇನ್ನೂ 3 ತಿಂಗಳಾದರೆ ಇನ್ನೂ ಮುಂದೆ ಹೋಗುತ್ತೆ ಸರ್.
24ರಿಂದ 30 ಹತ್ರ ಬರುತ್ತೆ
ಅದೇ ಹೌದು ಸರ್, 24, 25, 30ವರೆಗೂ ಬರ್ಬೋದು.
ಸೊ ವೀಕ್ಷಕರೇ ನೋಡ್ತಾ ಇದ್ದೀರಲ್ಲ, ತುಂಬ ಸಿಂಪಲ್ಲು.
ಬರುತ್ತೆ.
ನಮ್ಮ ಖರ್ಚು ನಾವು ಕಮ್ಮಿ ಮಾಡ್ಕೊಬೇಕು. ನಾವು ಸುಮ್ಮನೆ ಸರ್ಕಾರಕ್ಕೆ ನಾವು ಹಿಂಗೆ ರೇಟ್ ಕೊಡಲಿಲ್ಲ ಅಂತ ನಾವು ಇದು ಪ್ರತಿಭಟನೆ ಮಾಡಿದ್ರೆ ಏನು ಸಿಗಲ್ಲ. ಅದು ಮಾಡೋರು ಮಾಡ್ತಾ ಇದ್ದಾರೆ ಪಾಪ, ಒಳ್ಳೇದೇ. ಬಟ್ ನಾನೇನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ನಮ್ಮ ಕೈಯಲ್ಲಿರೋದನ್ನು ನಾವು ಮಾಡೋಣ ಇವಾಗ ಸದ್ಯಕ್ಕೆ.
ಹೌದು ಸರ್,
ಯಾಕಂದರೆ ನಮ್ಮ ಕೈಯಲ್ಲಿರೋದೇನು ಅಂದರೆ ಖರ್ಚು ಕಮ್ಮಿ ಮಾಡ್ಕೊಳೋದು.
ಇಳುವರಿ ಜಾಸ್ತಿ ತಗೋಣ,
ಇರೋದ್ರಲ್ಲಿ ನಮ್ಮ ಭೂಮಿ ಚೆನ್ನಾಗಿ ಮಾಡ್ಕೊಂಡ್ರೆ ನಮಗೆ ಇಳುವರಿ ಬಂದೇ ಬರುತ್ತೆ.
ಏನು ಫಸಲು ಹಾಕಿದ್ರು ಬರುತ್ತೆ ಮುಂದೆ.
ಸೊ ಏನು ಫಸಲು ಹಾಕಿದ್ರೂ ಬರುತ್ತೆ. ಸೊ ಒಳ್ಳೆ ತೂಕ ಇದೆ, ನೋಡ್ಬೋದು.
ಇದು ತೂಕ ಚೆನ್ನಾಗಿ ಬರುತ್ತೆ ನಿಮಗೆ, ಇನ್ನೂ ಅರಳುತ್ತೆ.
ತೂಕ ಚೆನ್ನಾಗಿ ಬರುತ್ತೆ. ಹೌದು,
ಏಕೆಂದ್ರೆ ಇನ್ನೂ ಟೈಮ್ ಇದೆಯಲ್ಲ ಇದಕ್ಕೆ.
ಹೌದು ಸರ್.
ಇನ್ನು 3 ತಿಂಗಳಿಗೆ ಇನ್ನೂ ಒಂದು 5-6 ಗಿಣ್ಣು ಜಾಸ್ತಿ ಬರ್ತವೆ ಇನ್ನೂ.
ಅಲ್ಲ, ಗಿಣ್ಣು ಜಿಗಿಂತ ದಪ್ಪ ಕೂಡ ಆಗುತ್ತೆ, ಇನ್ನೂ
ಹಾಂ, ದಪ್ಪ. ಆಮೇಲೆ ಇದು ಶುಗರ್ ಕಂಟೆಂಟ್ ಏನಿದೆ ಅದರಲ್ಲೂ ನಿಮಗೆ ವೆಯ್ಟು ಜಾಸ್ತಿ ಬರುತ್ತೆ.
ವೆಯ್ಟ್ ವೆಯ್ಟ್
ಜಾಸ್ತಿ ಬರುತ್ತೆ.
ಸೊ ಹೇಗಿದೆ ಅನಿಸ್ತದೆ ಸರ್ ಇಟ್ಕೊಂಡು ನಿಮಗೆ?
ಚೆನ್ನಾಗಿದೆ ಸರ್. ನೋಡಿ ಸರ್, ಗಿಣ್ಣು ಉದ್ದ ಇದೆ, ಅರ್ಧ ಅಡಿಗೆ ಜಾಸ್ತಿ ಇದೆ ಗಿಣ್ಣು.
ಹಾಂ ಹಾಂ
ಅದು ಮೂರನೇದು.
ಹಾಂ
ಇದು ಇದು ಇಲ್ಲಿಂದ ಲೆಕ್ಕ ಅರ್ಧ
ಒಂದು ಕೈ
ಹ್ಞೂ
ಅಡಿ,
ಹಿಡಿದ್ರೆ ಒಂದು ಇಡೀ ಸಿಗುತ್ತೆ ಕಬ್ಬು.
ಓಕೆ.
ಅರ್ಧ ಅಡಿ ಬಂದೇ ಬರುತ್ತೆ ಸರ್ ನೋಡಿ.
ಅರ್ಧ ಅಡಿ ಬರುತ್ತೆ,
ಮೂರನೇದು
ಹಾಂ,
ಅರ್ಧ ಅಡಿಗೆ ಜಾಸ್ತಿನೇ ಬರುತ್ತೆ ಅರ್ಧ ಅಡಿಗೆ.
ಹ್ಞೂ ಹ್ಞೂ. ಸೊ ಮೂರನೇ ಕೂಳೆ ವೀಕ್ಷಕರೇ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಬೇರೆ ರೈತರಿಗೆ?
ಬೇರೆ ರೈತರಿಗೆ ಹೇಳೋದು ಇಷ್ಟ ಸರ್, ನೀವು ಚಾಲೆಂಜೇ ಮಾಡ್ತೀನಿ ಸರ್.
ಹ್ಞೂ, ನೀವು ಚಾಲೆಂಜ್ ಮಾಡ್ತೀರಾ? ಹಾಂ, ಗ್ಯಾರಂಟಿ.
ಯಾಕೆಂದರೆ ಪಕ್ಕ ಆರ್ಗ್ಯಾನಿಕಲ್ಲಿ ಸಕ್ಸಸ್ ಆಗಿದೆ ನಂದು ಮೂರನೇ ಕೂಳೆ.
ಹ್ಞೂ ಹಾಂ
ಕೆಮಿಕಲಲ್ಲಿ ಖಂಡಿತವಾಗ್ಲೂ ಸಕ್ಸಸ್ ಆಗೋದಿಲ್ಲ.
ಹಾಂ ಹಾಂ ಹಾಂ
ನಾವೇನು ಖರ್ಚು
ಮುಂದೆ ಕೂಳೆ ಬೆಳಿಬೇಕು ಅಂತ ಇಷ್ಟ ಇದೆಯಾ ಸರ್?
ನಮ್ಗೆ ಇಲ್ಲಿ ಬೇರೆ
ಸರ್, ಮುಂದೆ ಕೂಳೆ ಬೆಳಿಬೇಕು ಅಂತ ಇಷ್ಟ ಇದೆ.
ಹಾಂ
ಬೆಂಡಿರ್ತದೆ, ಬೆಂಡಿಲ್ಲ,
ಆದರೆ ನಾನು ಏನಪ್ಪ ಅಂದರೆ ದೀಪಾವಳಿ ಟೈಮ್ಗೆ ಇದು 517
ಹ್ಞೂ
ಹಾಂ
ಹ್ಞೂ.
ಹೂ ಬಂದ್ಬಿಡ್ತದೆ.
ಹಾಂ ಹಾಂ
ಬಂದಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂದರೆ ವರ್ಷ ವರ್ಷ ಅದೇ ಟೈಮಿಗೆ ಬಂದ್ಬಿಡ್ತದೆ, ಇನ್ನು ಬೆಳೆಯಲ್ಲ ಇನ್ನು.
ಹಾಂ
ಹಂಗಾಗಿ ನಾನೇನು ಮಾಡ್ತೀನಿ, ನೆಕ್ಸ್ಟು ಬೇರೆ ಕ್ರಾಪ್ನ ಆರ್ಗ್ಯಾನಿಕಲ್ಲೇ ಏಲಕ್ಕಿ ಬಾಳೆ ಅಥವಾ
ಬೆಂಡಿಲ್ಲ ಅಂದರೆ
ಇದ್ರ ಬಗ್ಗೆ ಏನಾದ್ರು ಮಾತಾಡೋದಿದೆ?
ಬೇರೆ ಫಸಲು ಬೆಳೆಯೋಣ ಅಂತ ನಾನು ಮಾಡ್ಕೊಂಡಿದ್ದೀನಿ ಸರ್.
ಹಾಂ. ಬೆಂಡೇನೂ ಇಲ್ಲ ಸರ್, ಏಕೆಂದರೆ ಕೆಲವು ಕಡೆ ಟೊಳ್ಳು ಬೀಳುತ್ತೆ
ಹ್ಞೂ
ಬೆಂಡಿಲ್ಲ,
ಹ್ಞೂ
ರಸ ಮತ್ತು ರೋಗ ಏನೂ ಇಲ್ಲ.
ನಿಮಗೆ, ಯಾವುದೇ ಥರದ್ದು ಇದಿಲ್ಲ.
ಹಾಂ ಬೆಂಡಿಲ್ಲ.
ನೋಡಿ ಸರ್, ಇದರಲ್ಲಿ ಕಬ್ಬು ಕಟ್ ಮಾಡಿದ್ರೆ ಒಳಗಡೆ ಮಧ್ಯೆ ಬೆಂಡು
ಬರೀ 9 ತಿಂಗಳ ಮೇಲೆ 10 ದಿವಸಕ್ಕೇನೆ.
ಗಟ್ಟಿ ಗಟ್ಟಿ
ಥರ ಬರ್ತದೆ ಒಂದು, ಮತ್ತೆ ಇನ್ನೊಂದು ಕಬ್ಬು ರಕ್ತದ ಕಲೆ ಬರುತ್ತೆ ಒಂದೊಂದ್ರಲ್ಲಿ, ಅದು ರೋಗದ ಕಬ್ಬು ಅಂತ ಬರುತ್ತೆ.
ಹ್ಞೂ ಹ್ಞೂ
ನೋಡಿ, ಒಂಚೂರು ಏನೂ ಇಲ್ಲ, ಇದು ಫುಲ್ಲು ವೈಟ್ ಆಗಿ ಡಾರ್ಕ್ ಆಗಿದೆ. ರಸ ನಿಮಗೆ ಟಚ್ ಆದರೆ ರಸ ಬಂದ್ಬಿಡಂಗೆ ಕಾಣ್ತಾ ಇದೆ.
ಅಲ್ಲಿ ಬಂದೈತೆ
ಹ್ಞೂ
ಹಾಗಾಗಿ ಆರ್ಗ್ಯಾನಿಕಲ್ಲಿ
ಈಗ ಬಂದಾಗ ವೆಯ್ಟ್ ಬರಲ್ಲ.
ಸಿದ್ದರಾಮನಹಳ್ಳಿಲಿ ಬೆಂಡ್ ಬಂದೈತೆ.
ಬೆಳೆದಂಥದ್ದು ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಸರ್.
ಈಗಾಗಲೇ
ಅಲ್ಲೊಬ್ರು ಕೆಮಿಕಲ್ ಕಟ್ ಮಾಡಿದ್ದಾರೆ, ಊಡ್ತಾ ಇದ್ದಾರೆ ರೂಮ ಅಲ್ಲಿ ಸಿದ್ದರಾಮನುಂಡಿ ಹತ್ರ.
ಹ್ಞೂ ಹ್ಞೂ.
ಆಲ್ರೆಡಿ ಬೆಂಡ್ ಐತೆ.
ಬೆಂಡು ಬೆಂಡು ಥರ.
ಯಾವಾಗ ಇದು ತೂಕ ಬರ್ತದ ನಮಗೆ ಇಳುವರಿ ಜಾಸ್ತಿ ಆಗುತ್ತೆ.
ತಿಂತೇನು ತಿನ್ನು,
ಹ್ಞೂ
ನಾವು 100 ಟನ್ ಗಂಟ್ಲು ಬರುತ್ತೆ ಅಂತ ಅನ್ನೋ ಭಾವನೆ ಇದೆ, ನೋಡೋಣ. ಈಗ ಏಕೆ.
ಗ್ಯಾರಂಟಿ ಗ್ಯಾರಂಟಿ. ಕೊನೆ ತನಕ ವೀಕ್ಷಕರೇ, ಇದು ಇವತ್ತು ಮಾಡ್ತಾ ಇಲ್ಲ, ಇಷ್ಟು ಬೆಳೆ ಇಷ್ಟೆತ್ರ ಇದ್ದಾಗಿಂದನೂ ತೋರಿಸ್ತಾ ಇದ್ದೀವಿ ನಾಗೇಶ್ ಅವ್ರದ್ದು.
ಹಾಂ ಸರ್,
ಸೊ ಹಾಗಾಗಿ ಕಟ್ಟಿಂಗಿಗೂ ತೋರಿಸ್ತೀರಿ. ಎಲ್ಲರೂ ಸ್ಟೇ ಟ್ಯೂನ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ನಮಸ್ಕಾರ ಎಲ್ಲರಿಗೂ.
thank you,
ನಮಸ್ಕಾರ.
ನಮಸ್ತೆ, thank you.
ತಿನ್ನಿಸ್ಬಿಡಿ.
ನಮಸ್ತೆ.